ಮಾತನ್ನ ಕಾಂಗ್ರೆಸ್ ಇವತ್ತು ಆಡ್ತಾ ಇದೆ. ನಾನು ಈ ಸಂದರ್ಭಕ್ಕೆ ಒಂದು ಎರಡು ಮಾತನ್ನ ಉಲ್ಲೇಖ ಮಾಡ್ಲಿಕ್ಕೆ ಬಯಸ್ತೇನೆ. ಕೇರಳದ ಒಬ್ಬ ಮುಸ್ಲಿಂ ರಾಜಕೀಯ ಪಕ್ಷದ ಲೀಡರು ಭಾಷಣ ಮಾಡ್ಬೇಕು ಹೇಳ್ತಾರೆ, ಈ ದೇಶದಲ್ಲಿರುವಂತ ಎಲ್ಲ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಮತ್ತು ಮುಸ್ಲಿಂ ಸಮುದಾಯ ಸೇರಿದ್ರೆ ನಾವೇ ದೇಶ ಆಳೋರು ಅಂತ ಹೇಳ್ತಾರೆ. ನಾವ್ ಯಾವಾಗ ಅವ್ರಿಗೆ ಮಾತು ಕೊಟ್ಟಿಲ್ಲ ನಿನ್ ಜೊತೆ ಸೇರ್ತೀವಂತ. ಅದ್ರ ಮೇಲೆ ಇನ್ನೊಂದು ಮಾತು ಹೇಳ್ತಾರೆ ಅವರು, ಅದು ಬಹಳ ನೋವಿನ ಮಾತು. ನಾವು ಪರಿಶಿಷ್ಟ ಜಾತಿ ಮತ್ತು ಪಂಗಡದವರ ನೋವು ಪಡ್ಬೇಕು. ಅವ್ರು ಹೇಳ್ತಾರೆ, ನಾವು ಬಿಜೆಪಿ ಅವ್ರ ತರ ತಂಬಳಿ ಊಟ ಮಾಡಿದವರಲ್ಲ, ನಾವು ದನದ ಮಾಂಸ ತಿಂದು ಗಟ್ಟಿ ರಕ್ತ ನಮ್ಮಲ್ಲಿದೆ ಅಂತ ನಮ್ಮನ್ನು ಸೇರಿಸಿ ಹೇಳ್ತಾರೆ. ನಾನು ಅವ್ರಿಗೆ ಎಚ್ಚರಿಕೆ ಕೊಡ್ಲಿಕ್ಕೆ ಬಯಸ್ತೇನೆ, ಅವ್ರು ಬೇಕಾದ್ರೆ ಅವ್ರದ್ದಾದ ರೀತಿಯಲ್ಲಿ ಅಧ್ಯಯನ ಮಾಡ್ಲಿ. ಬುಡಕಟ್ಟು ಜನಾಂಗದಲ್ಲಂತೂ ಒಬ್ಬನೇ ಒಬ್ಬ ವ್ಯಕ್ತಿ ಅವರಿಗೆ ದನದ ಮಾಂಸ ತಿನ್ನೋ ಸಿಗೋದಿಲ್ಲ ಅಂತ ಮಾತನ್ನ ಹೇಗಾಡ್ತಾರೆ, ಯಾವ ಅಧಿಕಾರದಲ್ಲಿ ಮಾತಾಡ್ತಾರೋ. ಅದ್ರ ಜೊತೆನಲ್ಲಿ ನನಗೆ ಗೊತ್ತಿದೆ, ಪರಿಶಿಷ್ಟ ಜಾತಿಯಲ್ಲಿ ಕೂಡ ದನದ ಮಾಂಸನ ತಿನ್ನುವಂತ ಹಿಂದೂ ಸಮಾಜದಲ್ಲಿ ಕಾಣ್ಲಿಕ್ಕೆ ಸಾಧ್ಯ ಇಲ್ಲ. ಹೇಗೆ ನಮ್ಮನ್ನು ಸೇರಿಸ್ಕೊಳ್ತಾರಂತ ಬಹಳ ಗಂಭೀರವಾಗಿ ನಾವು ಎಚ್ಚರಿಕೆ ಕೊಡ್ತೇವೆ. ಲಕ್ಷಗಟ್ಟಲೆ ಸಂಖ್ಯೆಯಲ್ಲಿ ನಾವಿದ್ದೇವೆ. ನಾವು ಗೋವನ್ನ ಪೂಜೆ ಮಾಡುವಂತವ್ರು, ನದಿಯನ್ನ ಪೂಜೆ ಮಾಡುವಂತವ್ರು, ಗಿಡ ಮರಗಳನ್ನ ಪೂಜೆ ಮಾಡುವಂತವ್ರು, ಭಕ್ತಿಯಿಂದ ನಾವು ಈ ದೇಶವನ್ನ ಕಂಡವರು. ದೇಶವನ್ನು ಯಾವ ಆಸ್ತಿಯಾಗಿ ನಾವು ನೋಡ್ಲಿಲ್ಲ. ಅಂತ ಆ ಒಂದು ನೀಚ ಒಬ್ಬ ವ್ಯಕ್ತಿ ನಮ್ಮ ಬಗ್ಗೆ ಹೀಗೆ ಮಾತಾಡ್ತಾರಂದ್ರೆ ಮುಂದಿನ ದಿನಗಳ ಇಡೀ ದೇಶದಲ್ಲಿ ಅವರಿಗೆ ಪಾಠ ಕಲಿಸಬೇಕಾಗುತ್ತೆ. ಈ ದೇಶದ ಕಾಂಗ್ರೆಸ್ ಗೊತ್ತಿರಬಹುದು, ಎಲ್ಲೆಲ್ಲಿ ಬುಡಕಟ್ಟು ಜನಾಂಗ ಬಹುಸಂಖ್ಯೆಯಲ್ಲಿದ್ದಾರೋ ಅಲ್ಲೆಲ್ಲೂ ಕಾಂಗ್ರೆಸ್ ಸರ್ಕಾರ ಬರಲಿಲ್ಲ. ಉದಾಹರಣೆಗೆ ಪೂರ್ವಾಂಚಲದ ಯಾವುದೇ ರಾಜ್ಯಕ್ಕೆ ಹೋಗಿ ನೀವು ಸಮ್ಮಿಶ್ರ ಸರ್ಕಾರ ಇರಬಹುದು, ಮತ್ತೆ ನಮ್ಮ ಸುದ್ದಿಗೆ ಅವ್ರು ಕೈ ಹಾಕ್ತಾರೆ. ಏನೇ ಇರಲಿ, ಮೊದಲು ಅವರಿಗೆ ಆ ಎಚ್ಚರಿಕೆ ಕೊಟ್ಟು ನಾನು ಮುಂದಿನ ಮಾತಿಗೆ ಹೋಗ್ತೇನೆ. ಭಾರತೀಯ ಜನತಾ ಪಾರ್ಟಿ ಬಗ್ಗೆ ನಾನು ಅನೇಕ ಸಲ ಅನೇಕ ಸಂಗತಿಗಳನ್ನು ಉಲ್ಲೇಖ ಮಾಡಿದ್ದೇನೆ. ಇವತ್ತು ಒಂದೆರಡು ಕೇವಲ ನಮ್ಮ ರಾಜ್ಯದ ಜಿಲ್ಲೆಯ ಸಂಗತಿ ಉಲ್ಲೇಖ ಮಾಡೋದಾದ್ರೆ, ನಮ್ಮ ಜಿಲ್ಲೆನಲ್ಲಿನೇ ಬಗ್ಗೆ ಮಾತಾಡೋದಾದ್ರೆ, ಇಲ್ಲೊಂದು ಐದಾರು ಪ್ರಮುಖ ಬುಡಕಟ್ಟು ಜನಾಂಗ ಇದೆ. ಸಿದ್ದಿ ಸಮುದಾಯ ಇರ್ಬೋದು, ಗೊಂಡ ಸಮುದಾಯ ಇರ್ಬೋದು, ಹಾಗೆ ವಾಲ್ಮೀಕಿ ನಾಯಕ್ ಇರ್ಬೋದು, ಮೇಧಾರಿದ್ದಾರೆ, ಇನ್ನು ಸಣ್ಣ ಸಣ್ಣ ಅನೇಕ ಸಮುದಾಯ ಇದೆ. ಜೊತೆನಲ್ಲಿ ವನವಾಸಿ ಸಮುದಾಯದಂತೆ ಬದುಕುವಂತ ಹಾಲಕ್ಕಿ ಸಮುದಾಯ ಇರ್ಬೋದು, ದನಗರ್ ಗೌಳಿ ಸಮುದಾಯ ಇರ್ಬೋದು, ಕುಣಬಿ ಸಮುದಾಯ, ಕುಂಬ್ರಿ ಮರಾಠಿ ಸಮುದಾಯ, ಕರೆವಕ್ಕಲಿಗ ಸಮುದಾಯ, ಈ ತರ ಅನೇಕ ಸಮುದಾಯ ಜಿಲ್ಲೆನಲ್ಲಿದೆ. ಆದ್ರೆ ನಮ್ಮ ಜೀವನದ ಪರಿಸ್ಥಿತಿ ಏನಾಗಿದೆ? ವಾಜಪೇಯಿ ಅವರು ಈ ದೇಶದ ಪ್ರಧಾನಮಂತ್ರಿಗಳಾಗಿದ್ದಾಗ, ಸನ್ಮಾನ್ಯ ವಾಜಪೇಯಿ ಅವರು ಈ ದೇಶದ ಪ್ರಧಾನಮಂತ್ರಿಗಳಾಗಿದ್ದಾಗ ನಮಗೋಸ್ಕರ ಅರಣ್ಯ ಹಕ್ಕು ಕಾಯ್ದೆಯನ್ನ ತಂತು. ಅದಾದ್ಮೇಲೆ ಯಾವ ಕಾಂಗ್ರೆಸ್ ಸರ್ಕಾರ ಬಂತೋ ಆ ಅರಣ್ಯ ಹಕ್ಕು ಕಾಯ್ದೆ ಅಲ್ಲಿಗೆ ಉಳಿತು, ಮುಂದುವರೆದಿಲ್ಲ. ಈಗ ಮತ್ತೆ ಅದರ ಪುನರ್ ಪರಿಶೀಲನೆ ನಡೀತಾ ಇದೆ. ಇದು ಮೊತ್ತ ಮೊದಲು ಉಲ್ಲೇಖ ಮಾಡಬೇಕಾದಂತ ಸಂಗತಿ. ನಾನು ಹೋರಾಟ ಅವರು ಸಾಕಷ್ಟು ಮಾಡಿದ್ದಾರೆ. ಹೋರಾಟ ಮಾಡೋದು ಆಗಿಲ್ಲ ಅಂದ್ರೆ ರಾಜಕೀಯ ಸನ್ಯಾಸ ತಗೊಳ್ತೇನೆ ಅಂತ ಹೇಳ್ಬಿಡೋದು, ಅದಕ್ಕಿಂತ ಮುಂದಿಲ್ಲ.
ಅದರ ಜೊತೆಯಲ್ಲಿ 2012ರ ಭಾರತೀಯ ಜನತಾ ಪಾರ್ಟಿಯ ಸರ್ಕಾರ ಇದ್ದಾಗ 11-12 ಅವಧಿನಲ್ಲಿ ಹೆಚ್ಚಿನ ಜನಕ್ಕೆ ನಾವು ಹಕ್ಕುಪತ್ರ ಸಿಕ್ತು. ಅದೇ ರೀತಿಯಲ್ಲಿ ರಾಜ್ಯದಲ್ಲಿ ನಮಗಾಗಿ ಒಂದು ಪ್ರತ್ಯೇಕ ಮಂತ್ರಿಮಂಡಲ ಅಂತ ಇರಲಿಲ್ಲ. ಕಳೆದ ವರ್ಷ 2020-21ರಲ್ಲಿ ಕರ್ನಾಟಕದ ನಮಗೊಂದು ಬುಡಕಟ್ಟು ಮಂತ್ರಿಮಂಡಲ ಸಿಕ್ತು. ಅದರ ಜೊತೆಗೆ ಉಲ್ಲೇಖ ಮಾಡ್ಬೇಕಂತ ಸಂಗತಿ ಅಂದ್ರೆ, ಇಡೀ ಕರ್ನಾಟಕ ರಾಜ್ಯದಲ್ಲಿ, ಇಡೀ ದೇಶದಲ್ಲಿ ಮೊತ್ತ ಮೊದಲ ಬಾರಿಗೆ ಇರಬಹುದು ಬಹುತೇಕ, ಪರಿಶಿಷ್ಟ ಜಾತಿಯ 2% ಮತ್ತು ಪರಿಶಿಷ್ಟ ಪಂಗಡದ 4% ಮೀಸಲಾತಿಯನ್ನು ಹೆಚ್ಚು ಮಾಡ್ತು ಭಾರತೀಯ ಜನತಾ ಪಾರ್ಟಿ ಸರ್ಕಾರ. ಕಾಂಗ್ರೆಸ್ ಮಾಡಲಿಲ್ಲ, ಕಾಂಗ್ರೆಸ್ ಅದನ್ನು ಮಾಡಲಿಲ್ಲ. ಇದೆಲ್ಲ ಕೆಲಸ ಅಲ್ವಾ? ಆದ್ರೆ ಕಾಂಗ್ರೆಸ್ ಬಂದ ತಕ್ಷಣ ಮಾಡಿದ ಮೊದಲ ಕೆಲಸ ನಾವೆಲ್ಲ ಸಾಕಷ್ಟು ಕೇಳಿರ್ಬೇಕು, ಗ್ಯಾರಂಟಿಗಳು ತಂತು. ಗ್ಯಾರಂಟಿಗಳ ಬಗ್ಗೆ ನಾನೇನಿಲ್ಲಿ ಉಲ್ಲೇಖ ಮಾಡ್ಲಿಕ್ಕೆ ಹೋಗೋದಿಲ್ಲ. ಆದ್ರೆ ಗ್ಯಾರಂಟಿ ಒಳ್ಳೆಯ ಯೋಜನೆ ಆದ್ರು ಅದಕ್ಕೆ ಸಂಬಂಧಪಟ್ಟ ಬಜೆಟ್ ಮಾಡ್ಬೇಕಲ್ಲ ಅವರು. ನಮ್ಮ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ 11,500 ಕೋಟಿಗಿಂತ ಹೆಚ್ಚು ಹಣವನ್ನ ಗ್ಯಾರಂಟಿಗಳಿಗೆ ಹಾಕ್ತಾರೆ. ನಮ್ಮ ಹಣನ ಬೇರೆ ಯೋಜನೆಗೆ ಹಾಕ್ಲಿಕ್ಕೆ ಅಧಿಕಾರ ಕೊಟ್ಟವ್ರು ಯಾರು ಇವರಿಗೆ? ಇದೆಲ್ಲಾನು ಪ್ರಶ್ನೆ ಮಾಡ್ಬೇಕಾಗ್ತದೆ. ಅದಕ್ಕೋಸ್ಕರ ನಾವೆಲ್ಲರೂ ನಮ್ಮ ಸಮುದಾಯ, ನಾನಾಗಲೇ ಉಲ್ಲೇಖ ಮಾಡುವಂತ ಎಲ್ಲ ಸಮುದಾಯ ಈ ಕೆನರಾ ಕ್ಷೇತ್ರದಲ್ಲಿ ಭಾರತೀಯ ಜನತಾ ಪಾರ್ಟಿ ಜೊತೆಗಿದ್ದೇವೆ. ಭಾರತೀಯ ಜನತಾ ಪಾರ್ಟಿಯ ಅಭ್ಯರ್ಥಿಯಾದಂತಹ ಸನ್ಮಾನ್ಯ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರಿಗೆ ನಾವು ಇಲ್ಲಿ ಅತ್ಯಂತ ಬಹುಮತದಿಂದ ಆರಿಸುವಂತ ಪ್ರಯತ್ನ ನಮ್ದು ಇದ್ದೇ ಇದೆ. ಜೊತೆನಲ್ಲಿ ಈಗ ಹಾಲಿ ಇರುವಂತ ಸನ್ಮಾನ್ಯ ಸಂಸದರ ಅನಂತಕುಮಾರ್ ಹೆಗಡೆ ಅವರು ಕೂಡ ನಮಗೆ ಸಾಕಷ್ಟು ಕೆಲಸ ಮಾಡಿದ್ದಾರೆ ಅಂತ ಉಲ್ಲೇಖ ಮಾಡಬೇಕಾಗ್ತದೆ. ಬಂಧುಗಳೇ, ಈ ಎಲ್ಲ ಕೆಲಸ ಮುಂದುವರಿಬೇಕಂತ ಆದ್ರೆ ನಮ್ಮ ಬುಡಕಟ್ಟು ಜನಾಂಗ ಮತ್ತು ಪರಿಶಿಷ್ಟ ಜಾತಿಯ ಧರ್ಮ, ನಮ್ಮ ಭಾಷೆ, ನಮ್ಮ ಪರಂಪರೆ, ನಮ್ಮ ಎಲ್ಲ ರೀತಿ ರಿವಾಜು ಇರಬೇಕು ಅಂತ ಆದ್ರೆ ಭಾರತೀಯ ಜನತಾ ಪಾರ್ಟಿ ಬೇಕು. ಅಷ್ಟೇ ಅಲ್ಲ, ಇಡೀ ದೇಶದ ಸಂಸ್ಕೃತಿ ಪರಂಪರೆ ಉಳಿಸ್ಬೇಕು ಅಂತ ಆದ್ರೆ ಅಭಿವೃದ್ಧಿಯಲ್ಲಿ ಕೇವಲ ಮನೆ, ರಸ್ತೆ, ನೀರು ಅಷ್ಟೇ ಅಲ್ಲ, ಜೊತೆಗೆ ನಮ್ಮ ಸಂಸ್ಕಾರ ಉಳಿಬೇಕು, ನಮ್ಮ ಪದ್ಧತಿ ಉಳಿಬೇಕು, ನಮ್ಮ ಮಂದಿರಗಳಿರ್ಬೇಕು. ಇವತ್ತು ಊರುಗಳಲ್ಲಿ ನಮ್ಮನ್ನ ಹೀಯಾಳಿಸುವಂತ ಕಾಂಗ್ರೆಸ್ಸಿನ ಕಾರ್ಯಕರ್ತರು ತಯಾರಾಗಿದ್ದಾರೆ. ಅವ್ರೆಲ್ರಿಗೂ ಮತ್ತೊಮ್ಮೆ ಉತ್ತರ ಕೊಡ್ತೇನೆ ನಾನು. ನಾವು ಇಡೀ ಸಮುದಾಯ ಭಾರತೀಯ ಜನತಾ ಪಾರ್ಟಿ ಜೊತೆಗಿದ್ದೇವೆ. ಸನ್ಮಾನ್ಯ ಕಾಗೇರಿ ಅವರು ಗೆಲ್ಲಿಸುವಂತ ಕೆಲಸ ನಾವು ಕೈ ಜೋಡಿಸಿ ಮಾಡ್ತೇವೆ ಅಂತ ಮಾತನ್ನು ಹೇಳಿ ತಮ್ಮೆಲ್ಲರಿಗೂ ವಂದಿಸಿ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ಧನ್ಯವಾದಗಳು ವಿಧಾನ ಪರಿಷತ್ ಸದಸ್ಯರಾದಂತಹ ಶ್ರೀಯುತ ಶಾಂತಾರಾಮ್ ಸಿದ್ದಿ ಅವರಿಗೆ. ಈಗ ತಾನೇ ಆಗಮಿಸಿದಂತಹ ವಿಧಾನ ಪರಿಷತ್ ಶಾಸಕರಾದಂತಹ ಪ್ರದೀಪ್ ಶೆಟ್ಟರ್ ಅವರಿಗೂ, ಜೀವಜಲ ಕಾರ್ಯಪಡೆಯ ಅಧ್ಯಕ್ಷರಾದಂತಹ ಶ್ರೀನಿವಾಸ ಹೆಬ್ಬಾರ್ ಅವರಿಗೂ, ಪ್ರಬಂಧಕರೆಲ್ಲರಿಗೂ ಕೂಡ ಸ್ವಾಗತವನ್ನ ಕೋರ್ತಾ, ಕುಮಟಾ ಹೊನ್ನಾವರ್ ವಿಧಾನಸಭಾ ಕ್ಷೇತ್ರದ ಶಾಸಕರಾದಂತಹ ಶ್ರೀಯುತ ದಿನಕರ್ ಶೆಟ್ಟಿ ಅವರು ನಮ್ಮನ್ನೆಲ್ಲ ಉದ್ದೇಶಿಸಿ ಮಾತನಾಡಬೇಕು ಅಂತ ಹೇಳಿ ಅವರಲ್ಲಿ ವಿನಂತಿಯನ್ನ ಮಾಡ್ಕೊಳ್ತಾ ಇದ್ದೇವೆ.
ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಈ ಒಂದು